Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಉಳ್ದಿದ್ದ ದೋಸೆ ಹುಳಿಯಲ್ಲಿ ಈ ಥರ ಬೋಂಡ ಮಾಡಿಕೊಟ್ರೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ದೋಸೆನೂ ಹುಳಿ ವೇಸ್ಟ್ ಆಗುತ್ತೆ ಅನ್ನೋ ಸಮಯದಲ್ಲಿ ಈ ಥರ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನಿಮಗೂ.
ಒಂದೆರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ನಾನು ಒಂದು ಕಪ್ಪು ತೊಗೊಂಡಿದ್ದೀನಿ, ದೋಸೆ ಇಡ್ಲಿ ಎಲ್ಲ ಮಾಡಿ ಉಳಿದಿರೋದು. ಸಣ್ಣ ಉರಿಯಾಗೆ ಈ ಥರ ತಿರ್ಕೊತಾ ಇರಬೇಕು, ಗಂಟು ಗಂಟು ಹಾಕ್ತೀರ. ನಾವು ಹುಳಿ ಮಿಕ್ಕಿರುತ್ತಲ್ಲ, ತಿಂದು ಬೇಜಾರಾಗುತ್ತೆ, ಉಳಿದಿರ್ತದೆ, ಮತ್ತು ಯಾಕೆ ವೇಸ್ಟ್ ಮಾಡಬೇಕು ಆ ಥರ ಅಂತೇಳ್ಬಿಟ್ಟು ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಮತ್ತು ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಸಣ್ಣ ರವೆ. ಚಿರೋಟಿ ರವೆ ಆದರೂ ತೊಗೊಬೋದು. ಇದು ಸಣ್ಣ, ಇನ್ನೂ ಸಣ್ಣ ರವೆ, ಈ ಹೋಳ್ಗೆಗೆ ಹಾಕ್ತಾರಲ್ಲ ಆ ರವೆ ಇದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಬೇಕು, ಯಾಕಂದ್ರೆ ನಾವು ದೋಸೆ ಹುಳಿಗೆ ಮೊದಲೇ ಹಾಕಿರ್ತೀರಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಇದು ತಣ್ಣಗಾಗಬೇಕು. ತಣ್ಣಗಾದ ಆದಮೇಲೆ ತೋರಿಸ್ತೀನಿ.
ಈರುಳ್ಳಿ ಒಂದು ಸಣ್ಣಗೆ ಹಚ್ಕೊಂಡಿರೋದು, ಕೊತ್ತಂಬರಿ ಸ್ವಲ್ಪ, ಮತ್ತು ಹಸಿಮೆಣ್ಸಿನ್ಕಾಯಿ ಒಂದೆರಡು ಸಣ್ಣಗೆ ಹಚ್ಕೊಂಡಿರೋದು, ಮತ್ತು ಖಾರ ಪುಡಿ ಒಂದು ಸ್ವಲ್ಪ, ಒಂದು ಕಾಲು ಟೇಬಲ್ ಸ್ಪೂನು ಜೀರಿಗೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದು. ಈಗ ಈ ರೀತಿ ವಡೆ ಮಾಡಿಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ, ತುಂಬ ಟೇಸ್ಟಿಯಾಗಿ ಇರುತ್ತೆ.
ಹೇಳೋರಷ್ಟೇ. ಫಿಲಮ್ ಮಾಡ್ಕೊತಾರ ಮನೆಯವರು ಕೇಳ್ತಾರಂತೆ. ಓ ಅಂತ.
ಮಳೆಗಾಲ ಬಂತಂದ್ರೆ
ನೋಡಿ ಯಾವ ರೀತಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋನ ಇದಕ್ಕೆ thank you, bye bye. ಯಾವ ರೀತಿ ನೀವು ಒಂದು ಸತಿ ಟ್ರೈ ಮಾಡಿ.